ಸೊ ಇದನ್ನ ವರ್ಕ್ ಆಗ್ತಾ ಇದೆ, ನೀರಲ್ಲಿ ಹಾಕ್ತಾ ಇದ್ದೀನಿ. ಮೊಬೈಲ್ ಅನ್ನ ಕ್ಲೀನ್ ಆಗಿ ತೊಳಿತಾ ಇದ್ದೀನಿ. 8 ಫೂಟಿಂದ ಡ್ರಾಪ್ ಮಾಡೋದು, ಏನೂ ಆಗಿಲ್ಲ, ವರ್ಕ್ ಆಗ್ತಾ ಇದೆ. ಹಾಯ್, ನಮಸ್ತೆ. Oppo F27 Pro Plus first day sale, GV Mobiles. ಒಂದು IP69 rated, India first IP69 rated mobile. Front ಅಲ್ಲಿ ಗೊರಿಲ್ಲಾ ವಿಕ್ಟಸ್ 2 ಗ್ಲಾಸ್ ಬರುತ್ತೆ. ನೀವು 8 ಫೂಟಿಂದ ಡ್ರಾಪ್ ಮಾಡೋದು, ಏನೂ ಆಗಿಲ್ಲ, ವರ್ಕ್ ಆಗ್ತಾ ಇದೆ. First day sale, happy customer. Hello, ನಮಸ್ಕಾರ. ನನ್ನ ಹೆಸರು ಗೋಪಾಲ್ ಕೃಷ್ಣ ಹೆಗಡೆ ಅಂತ, GV mobiles, Nataraj road. So ಏನಂದ್ರೆ, ಒಂದು ಹೊಸ ಮಾಡೆಲ್ ಓಪೋದಿಂದ ಇವತ್ತು ಫಸ್ಟ್ ಡೇ ಸೇಲ್ಸ್ ಸ್ಟಾರ್ಟ್ ಆಗಿದೆ. ಮಾಡೆಲ್ ಬಂದು F27 Pro Plus ಅಂತ. ಇದು IP69 water resistant, water proof ಅಂತ ಏನ್ ಕರಿತೀವಿ, ಇಂಡಿಯಾಸ್ ಫಸ್ಟ್ ಮೊಬೈಲ್. ಸೊ ನೀರಲ್ಲಿ ಹಾಕಿದ್ರು ಕೂಡ ಏನೂ ಆಗಲ್ಲ. ಹಾಗೆ ಇದು ಫ್ರಂಟ್ ಅಲ್ಲಿ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 2 ನ ಕೊಟ್ಟಿದ್ದಾರೆ. ಸೊ ಇದು ಬಂದು ನಿಮಗೆ 5000 mAh battery ಇದೆ, 67 watt super charger ಇದೆ, Dimensity 7050 processor ಜೊತೆ 64 MP camera ಇದೆ. ಸೊ ಮೇನ್ಲಿ ಫೋಕಸ್ ಏನು ಅಂತಂದ್ರೆ, ಮಳೆಗಾಲ ಸ್ಟಾರ್ಟ್ ಆಗಿದೆ, ಲಿಕ್ವಿಡ್ ಡ್ಯಾಮೇಜ್ ಆಗುತ್ತೆ, ಮೊಬೈಲ್ ಕೈ ತಪ್ಪಿ ಬಿದ್ದು ಒಡೆದೋಗುತ್ತೆ. ಬಟ್ ಫಸ್ಟ್ ಟೈಮ್ ನಿಮ್ಮ GV mobiles ಅಲ್ಲಿ ಲೈವ್ ಡೆಮೋ ಮೊಬೈಲ್ ಅನ್ನ ನೀರಲ್ಲಿ ಹಾಕಿ ವರ್ಕ್ ಮಾಡಿ ತೋರಿಸ್ತಾ ಇದೀವಿ. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ಬಟ್ ನಮ್ಮಲ್ಲಿ ಕಷ್ಟ ಆಗುತ್ತೆ. ಸೊ ಇದನ್ನ ವರ್ಕ್ ಆಗ್ತಾ ಇದೆ, ನೀರಲ್ಲಿ ಹಾಕ್ತಾ ಇದ್ದೀನಿ. ಮೊಬೈಲ್ ಅನ್ನ ಕ್ಲೀನ್ ಆಗಿ ತೊಳಿತಾ ಇದ್ದೀನಿ. ಕಾಣಿಸ್ತಾ ಇದೆ, ವರ್ಕ್ ಆಗ್ತಾ ಇದೆ ನೋಡಿ. So, ಇಷ್ಟು ವರ್ಕ್, ನನ್ನ ಕೈ ಕೂಡ ಒದ್ದೆ ಇದೆ, ಆದ್ರೂ ಕೂಡ ಕ್ಲೀನ್ ಆಗಿ ವರ್ಕ್ ಆಗ್ತಾ ಇದೆ. ಇಷ್ಟು ಡಸ್ಟ್ ಕುತ್ಕೊಂಡಿದೆ, ಆದ್ರೂ ಕೂಡ ಕ್ಲೀನ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಇದು ಪ್ರೈಸ್ ಬಂದು ಎರಡು ವೇರಿಯಂಟ್ ಅಲ್ಲಿ ಲಾಂಚ್ ಆಗ್ತಾ ಇದೆ, 8 128 ಮತ್ತೆ 8 256. 8 128 28,000 ಇದೆ, 8 256 30,000 ಇದೆ. ಇದ್ರ ಜೊತೆ GV mobiles ಇಂದ ಆಫರ್ ಇದೆ, 6 month one time screen replacement ಇದೆ. ಅದ್ರ ಜೊತೆ ನಮ್ಮ ಶಾಪ್ ಕಡೆಯಿಂದ ಒಳ್ಳೊಳ್ಳೆ ಗಿಫ್ಟ್ ಅನ್ನ ಕೊಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ GV mobiles. Thank you.